ನಿಜವಾದ ಸ್ಟೋರಿ, ನನ್ನ ಅನುಭವ. ನನ್ನದು ಒಂದು ಪುಟ್ಟ ಆಫೀಸ್ ಇದೆ ಹಸ್ ಲೇಔಟ್ ಹತ್ರ. ಎರಡು ಇಯರ್ಸ್ ಆಯಿತು. ಜಾಬ್ ವಾಕ್ಯಾನ್ಸಿ ಇತ್ತು. ನಾನು ಜಾಬ್ ನ್ಯೂಸ್ಲಿ ವಾಕ್ಯಾನ್ಸಿ ಇದೆ ಅಂತ ಪೋಸ್ಟ್ ಮಾಡಿದೆ, ಓನ್ಲಿ ಫಾರ್ ಗರ್ಲ್ಸ ಅಂತ. ಅದಕ್ಕೆ ಇಪ್ಪತ್ತೈದು ಕ್ಯಾಂಡಿಡೇಟ್ಸ್ ಅಪ್ಲೈ ಮಾಡಿದ್ದು. ನಾನು ಎಲ್ಲರಿಗೂ ಫೋನ್ ಕಾಲ್ ಮಾಡಿ ಇಂಟರ್ವ್ಯೂಗೆ ಕರೆದು ಎಲ್ಲರನ್ನೂ ಇಂಟರ್ವ್ಯೂ ಮಾಡಿದೆ. ಅದರಲ್ಲಿ ಏಳರಿಂದ ಎಂಟು ಹುಡುಗೀರು ಪ್ಲೀಸ್ ಸರ್ ಅಂತ ಬಕೆಟ್ ಹಿಡ್ಕೊಂಡ್ರು. ಹಾಗೆ ನಾನು ಏಳು ಜನ ಹುಡುಗೀರನ್ನ ಸೇರ್ಸ್ಕೊಂಡೆ. ನನ್ನ ಆಫೀಸ್ ಅಲ್ಲಿ ಏಳು ಜನ ಹುಡುಗೀರು ಎಲ್ಲರೂ ಹಾಟ್ ಆಗಿ ಇದ್ರು. ಹದಿನೆಂಟು ವಯಸ್ಸಿಂದ ಮೂವತ್ತೆಂಟು ವಯಸ್ಸಿನ ಹುಡ್ಗೀರು ಇದ್ರು. ಅದರಲ್ಲಿ ಇಬ್ರು ಹುಡ್ಗೀರು ಕಾಲ್ ಗರ್ಲ್ಸ್ ಆಗಿದ್ದರು. ಒಬ್ಬಳ ಹೆಸರು ಜಯಶ್ರೀ, ಇನ್ನೊಬ್ಬಳ ಹೆಸರು ಸಂಗೀತ. ಇಬ್ಬರು ಬ್ಯಾಂಗಲೋರ್ನ ಹಸ್ ಲೇಔಟ್ ಹಾಗೂ ಕೋರಮಂಗಲ ಲಿ ಪಿಗ್ಲಿ ಇದ್ದಾರೆ. ನಾನು ಡೈಲಿ ಮಾರ್ನಿಂಗ್ ಆಫೀಸ್ ಸ್ಟಾರ್ಟ್ ಆಗೋವಾಗ ಎಲ್ಲ ಹುಡೀರನ್ನ ಒಬ್ಬೊಬ್ಬರ ಹಾಗೆ ನನ್ನ ಕ್ಯಾಬಿನ್ಗೆ ಕರೆದು ಫೀಡ್ಬ್ಯಾಕ್ ಕೇಳ್ತಾ ಇದ್ದೆ. ಒಂದಿಬ್ರು ಹುಡ್ಗೀರು ನನ್ನ ಹಾಟ್ ಆಗಿ ನೋಡ್ತಾ ಇದ್ರು. ನಂಗೂ ಆಫೀಸ್ಲಿ ಇರೋ ಎಲ್ಲ ಹುಡ್ಗೀರ್ನ ಬೆತ್ತಲೆ ನೋಡಬೇಕು ಅಂತ ಬಯಕೆ ಆಯಿತು. ಆಫೀಸ್ಲಿ ಒಂದು ಕೆಲಸದ ಹುಡುಗಿನ ಸೇರಿಸ್ಕೊಂಡೆ. ಅವಳಿಗೆ ಮೊದಲೇ ಹೇಳಿದ್ದೆ ಟ್ರಾನ್ಸ್ಪೆರೆಂಟ್ ಇರೋ ಡ್ರೆಸ್ ಮತ್ತು ಶಾರ್ಟ್ ಸ್ಕಿರ್ಟ್ಸ್ ಹಾಕೊಂಡು ಬರಬೇಕು ಅಂತ. ಮತ್ತೆ ಆಫೀಸ್ಲು ಹೇಳಿದ್ದೆ ಹುಡ್ಗೀರ್ಗೆ ಹಾಟ್ ಆಗಿ ಬರಬೇಕು ಅಂತ. ಒಂದು ದಿನ ಮಾರ್ನಿಂಗ್ ಕೆಲಸದ ಹುಡುಗಿ ನನ್ನ ಕ್ಯಾಬಿನ್ಗೆ ಬಂದು ಕ್ಲೀನ್ ಮಾಡಲು ಸ್ಟಾರ್ಟ್ ಮಾಡಿದಳು. ಅವಳು ಬಗ್ಗಿದ್ದರಿಂದ ಅವಳ ಸ್ಕರ್ಟ್ ಹಿಂದಕ್ಕೆ ಮೇಲೆ ಬಂದು ಅವಳ ನಿಕ್ಕೆರ್ ಕಂಡಿತು ಮತ್ತು ಅವಳಲಿಗೆ ನಾಚಿಕೆ ಆಯಿತು. ನನಗೆ ಅಸೆ ಆಯಿತು. ಮೊದಲು ಈ ಕೆಲಸದ ಹುಡುಗಿಯ ಕುಂಡಿ ಕೆಯಬೇಕು, ಅವಳ ಆ ತುಲ್ಲು ಹೇಗಿದೆ ಅಂತ ಅಸೆ ಆಯಿತು. ನಾನು ಅವಳ ಬೆನ್ನು ಸವರಿದೆ, ಅವಳು ನಾಚಿದಳು. ನಾನು ಅವಳನ್ನು ನಮ್ಮ ಪರ್ಸನಲ್ ರೂಮ್ಗೆ ಕರೆದುಕೊಂಡು ಹೋಗಿ ತಬ್ಬಿಕೊಂಡೆ. ಅವಳು ಸರ್ ಎಂದಳು. ನಾನು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಮೊಡ್ಲಾಕ್ ಅವಳ ಸ್ಕರ್ಟ್ ಅಣು ಮೇಲೆ ಎತ್ತಿ ತೊಡೆಯಲ್ಲಿ ಅಗಲಿಸಿದೆ. ಅವಳು ಫ್ರಾಂಜ್ ನಿಕ್ಕೆರ್ ಹಾಕಿದ್ಲು. ಅದನ್ನು ತೆಗೆದೆ. ಯೌವನದ ರಸಭರಿತ ದಪ್ಪ ತುಲ್ಲು ಕಾಣಿಸಿತು. ಅವಳ ತುಲ್ಲು ಮಕ್ಕಳ ತುಲ್ಲಿನಂತಿತ್ತು. ನನಗೆ ತೀಟೆ ತಡೆಯಲಾರದೆ ಅವಳ ತುಲ್ಲು ಕಿಸಿದು ಮೂಗು ಹಾಕಿ ವಾಸನೆ ನೋಡಿ ನಳಿಗೆ ಹಾಕಿದೆ, ಚೀಪಿದೆ. ಅವಳು ಸರ್ ಆಯಾ ಹಮ್ ಅಂತ ಒದ್ದಾಡುತ್ತಿದ್ದಳು. ಸರ್ ನಾನು ಕೆಲಸದ ಅವಳು ಅಂದಳು. ನಾನು ಹೇಳ್ದೆ ಕೆಲಸದ ಹುಡುಗಿ ಆದರೇನು ತುಣ್ಣಿ ಹಾಕಬಾರದೆ ಅಂತ. ಅವಳು ನಕ್ಕಿದಳು. ನನ್ನ ತುಣ್ಣಿ ತೆಗೆದು ಬಾಯಿಗೆ ಹಾಕಿ ಚೀಪಿದಳು. ನಾನು ಅವಳ ಕುಂಡೆ ಸವರುತ್ತ ನೀನು ಇವತ್ತು ನನ್ನವಳು, ನಾನು ಯಾವಾಗ ಬೇಕಾದ್ರೂ ನಿನ್ನ ಕೆಯುತ್ತೇನೆ ಅಂದೇ. ಅವಳು ಓಕೆ ಸರ್, ನಾನು ನಿನ್ನವಳು, ಯಾವಾಗ ಬೇಕಾದ್ರೂ ನನ್ನ ಅನುಭವಿಸಿ ಅಂದಳು. ಹೀಗೆ ಸೆಕ್ಸ್ ಮಾಡ್ತಾ ಅವಳ ತುಲ್ಲಿನ ಸುಖ ಅನುಭವಿಸುತ್ತ ರಸವನ್ನ ಬಿಟ್ಟೆ ತುಲ್ಲು ತುಂಬಾ. ಹಾಗೆ ಅವಳನ್ನು ಉಲ್ಟಾ ಮಲಗಿಸಿ ಅವಳ ಪುಕುಳಿ ಕಿಸಿದು ತುಣ್ಣಿ ಹಾಕಿದೆ. ಅವಳಿಗೆ ಒಮ್ಮೆ ಉರಿಯಾಯಿತು. ನಂಗೆ ತುಣ್ಣಿಗೆ ಸ್ವರ್ಗ ಸುಖ. ನಮ್ಮ ಆಫೀಸ್ಲಿ ಇಬ್ಬರು ಅಸಿಸ್ಟೆಂಟ್ ಹುಡುಗೀರು ಮಾತ್ರ ಒಳಗೆ ಪರ್ಸನಲ್ ರೂಮ್ಗೆ ಬರಬಹುದು. ಅವರಿಬ್ಬರೂ ಸಡನ್ ಬಂದು ನೋಡಿ ಶಾಕ್ ಆಗಿ ಅಡಗಿ ನೋಡುತ್ತಿದ್ದರು. ಅವರಿಗೂ ಅಸೆ ಆಯಿತು, ಸರ್ ನಮ್ಮಿಬ್ಬರ ತುಲ್ಲು ಯಾವಾಗ ಕೀಟರೋ ಅಂತ. ಅವರು ಸರ್ ಅಂತ ಹೇಳಿದಾಗ ನಂಗೆ ಇನ್ನೂ ಚಟ ಆಯಿತು. ಇನ್ನೂ ಜೋರಾಗಿ ಹೊಡೆದು ಹೊಡೆದು ರಸ ಕಾರಿದೆ ತುಲ್ಲೊಳಗೆ. ಆಮೇಲೆ ಬಾತ್ರೂಮ್ ಹೋಗಿ ಕ್ಲೀನ್ ಮಾಡಿಕೊಂಡೆವು. ನಾನು ನನ್ನ ಕ್ಯಾಬಿನ್ಗೆ ಬಂದೆ. ಅವರಿಬ್ಬರೂ ಅಸಿಸ್ಟೆಂಟ್ ಹುಡ್ಗೀರು ನಕ್ಕುತ ಸರ್ ನಾವು ಇದ್ದೀವಿ ನೆನಪಿದೆ ಅಲ್ವಾ ಅಂದರು. ನಾನು ಅದಕ್ಕೆ ಅಲ್ವಾ ಸೆಲೆಕ್ಟ್ ಮಾಡಿದ್ದು ಅಂತ ನಕ್ಕಿದೆ. ಅವರು thanks ಅಂದರು.
ನೆಕ್ಸ್ಟ್ ಡೇ ಸಾಟರ್ಡೆ ಎಲ್ಲರಿಗೂ ಹಾಲಿಡೇ, ಆದ್ರೆ ಇವರಿಬ್ಬರು ಅಸಿಸ್ಟೆಂಟ್ಸ್ಗೆ ನಾಳೆ ಆಫೀಸ್ ಇದೆ ಅಂದೇ. ಅವರವ್ ನಾವು ರೆಡಿ ಅಂದ್ರು. ಮಾರ್ನಿಂಗ್ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಗೆ ಇಬ್ಬರು ಹುಡ್ಗೀರು ಆಫೀಸ್ಗೆ ನನಗಿಂತ ಮೊದಲೇ ಬಂದು ಮಿನಿ ಸ್ಕಿರ್ಟ್ಸ್ ಹಾಕೊಂಡಿದ್ರು. ನನಗೆ ಅವರಿಬ್ಬರನ್ನ ನೋಡಿ ಖುಷಿಯಾಗಿ ಮೊದಲು ಕ್ಯಾಬಿನ್ಗೆ ಹೋದೆ. ಅಂಡೆಲೆ ಅವರನ್ನ ಕರೆದು ಒಮ್ಮೆಲೇ ಇಬ್ಬರನ್ನ ತಬ್ಬಿಕೊಂಡೆ. ಸ್ಯಾಲರಿ ಡೇ ಅದರಿಂದ ಅವರಿಬ್ಬರಿಗೂ ಬೋನಸ್ ಅಂತ ಎಕ್ಸ್ಟ್ರಾ ಪೇ ಮಾಡಿದ್ದೆ. ಅವರು ಖುಷಿಂದ ನನ್ನ ತಬ್ಬಿಕೊಂಡು ನಾವಿಬ್ಬರು ಹುಡ್ಗೀರು ನಿಮ್ಮವರು ಯಾಗ ಬೇಕಿದ್ರೂ ರೆಡಿ ಅಂತ ಸ್ಲೋ ನನ್ನ ಪಂದ್ ಜಿಪ್ ಹತ್ರ ಕೈ ಆಡಿಸಿದರು. ನಾನು ಮೊದಲು ಜಯಶ್ರೀಯ ಬ್ಲೂ ಸ್ಕರ್ಟ್ ಒಳಗೆ ಕೈ ಹಾಕಿ ಅವಳ ತುಲ್ಲನ್ನು ಆಡಿಸಿದೆ. ಸರ್ ನಾನಂಗೆ ಕಚಗುಳಿ ಆಗ್ತಿದೆ ಅಂದ್ಲು. ನಾನಂದೆ ನಿಮ್ಮಿಬ್ಬರಿಗೆ ಸ್ವರ್ಗ ತೋರಿಸ್ತೀನಿ ಅಂದೆ. ಆಮೇಲೆ ಕೈ ತೆಗೆದು ಸಂಗೀತಳ ಸ್ಕರ್ಟ್ ಒಳಗೆ ಕೈ ಹಾಕಿ ತುಲ್ಲೊಳಗೆ ಕೈ ಹಾಕಿದೆ. ನನಗೆ ಅಸೆ ಆಗಿ ನಾನು ಜಯಶ್ರೀ ಮತ್ತು ಸಂಗೀತಾಳ ಸ್ಕರ್ಟ್ ತೆಗೆದು ಅವರ ನಿಕ್ಕರ್ ತೆಗೆದು ಇಬ್ಬರ ಬೆತ್ತಲೆ ಮಾಡಿ ನಾನು ಬೆತ್ತಲಾಗಿ ಇಬ್ಬರ ಹುಡುಗೀರನ್ನ ಬೆಡ್ ಮೇಲೆ ಮಲಗಿಸಿದೆ. ಜಯಶ್ರೀ ಸ್ವಲ್ಪ ಬೆಳ್ಳಗೆ ಗೋಧಿಬಣ್ಣ, ಅವಳ ತುಲ್ಲು ಚೈನೀಸ್ ತುಲ್ಲಿನ ಹಾಗೆ ಇತ್ತು. ಸಂಗೀತಾಳ ತುಲ್ಲು ಸ್ವಲ್ಪ ಡಾರ್ಕ್ ಆಗಿ ಪಿಂಕ್ ಕಲರ್ ಕನಿಷ್ಠ ಇತ್ತು. ಒಳಗಡೆ ಸ್ವಲ್ಪ ರಸ ಬಂದಿತ್ತು. ನಾನು ಇಬ್ಬರ ತೊಡೆ ಕಿಸಿದು ಇಬ್ಬರ ತುಲ್ಲಿನ ಸ್ಮೆಲ್ ನೋಡಿದೆ. ಜಯಶ್ರೀ ತುಲ್ಲು ಉಪ್ಪಾಗಿತ್ತು, ಸಂಗೀತಾಳ ತುಲ್ಲು ಮಾದಕವಾಗಿತ್ತು. ನಾನು ನನ್ನ ತುಣ್ಣಿ ತೆಗೆದು ಜಯಶ್ರೀ ತುಲ್ಲಿನೊಳಗೆ ಗುದ್ದಿದೆ. ಅಬ್ಬಾ ಅಂದಳು. ನನ್ನದು ದಪ್ಪಗಾಗಿತ್ತು, ಸೊ ಅವಳಿಗೆ ಕಂಟ್ರೋಲ್ ತಪ್ಪಿತು. ನಾನು ಸೆಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವಳ ಮೊಲೆ ಹಿಸುಕಿದೆ. ಹಾಗೆ ಸಂಗೀತ ಅವಳ ಮೇಲೆ ಮಲಗಿ ನನ್ನ ಮುಖಕ್ಕೆ ಅವಳ ತುಲ್ಲನ್ನು ತಂದಳು. ನಾನು ತುಲ್ಲನ್ನು ನೆಕ್ಕಿ ಚೀಪುತ್ತಾ ಅವಳ ಯೌವನದ ರಸವನ್ನು ಕೂಡಿದೆ. ಮೊದಲೇ ಕಾಲ್ಗರ್ಲ್ಸ್ ಆಗಿದ್ದರಿಂದ ಕಂಫರ್ಟ್ ಆಗಿದ್ದರು ಇಬ್ಬರನ್ನು ಕೇಯೋ ಸ್ವರ್ಗ ಸುಖಾಹ ನನ್ನದಾಗಿತ್ತು. ಹಾಗೆ ರಸವನ್ನು ಬಿಟ್ಟು ತುಣ್ಣಿ ತೆಗೆದು ಸಂಗೀತಾಳ ತುಲ್ಲಿಗೆ ತುಣ್ಣಿ ಹಾಕಿ ಕೇಯೋಕೆ ಶುರು ಮಾಡಿದೆ. ಏನ್ ಸುಖ ಈ ಇಬ್ಬರು ಸೂಳೆ ಹುಡ್ಗೀರು, ಅದ್ಭುತ. ಇಬ್ಬರ ಜೊತೆ ಸೆಕ್ಸ್ ಮಾಡಿ ಆಮೇಲೆ ಸಂಗೀತಾಳ ಪುಕುಳಿ ಕಿಸಿದು ತುಣ್ಣಿ ಹಾಕಿ ಡೊಗಿ ಸ್ಟೈಲ್ ಸೆಕ್ಸಿ ಮಾಡಿದೆ. ನಾವು ಮೂರು ಜನ ಪಿಕ್ನಿಕ್ಗೆ ಹೋಗ್ತೀವಿ, ಗೋವಾ, ಮುಂಬೈ, ಕೂರ್ಗ್. ಮೂರು ಜನ ಸೆಕ್ಸ್ ಮಾಡ್ಕೋತೀವಿ ಯಾವಾಗ ಬೇಕಿದ್ರು. ಹೀಗೆ ಒಂದು ದಿನ ಫಾತಿಮಾ ಅಂತ ಇನ್ನೊಬ್ಬಳು ವರ್ಕರ್ ಮೇಲೆ ಅಸೆ ಆಯಿತು. ಅವಳು ಮುಸ್ಲಿಂ ಮತ್ತು ವೈಟ್ ಆಗಿ ಇದ್ದಾಳೆ, ಬುರ್ಖಾ ಹಾಕ್ತಾ ಇರ್ಲಿಲ್ಲ. ಒಂದಿನ ಅವಳ ತುಲ್ಲು ಹೇಗಿರಬಹುದು ಅಂತ ಅವಳನ್ನು ಕ್ಯಾಬಿನ್ಗೆ ಕರೆದು ಇಲ್ಲೇ ವರ್ಕ್ ಮಾಡು ಅಂತ ಅವಳಿಗೆ ಹೇಳಿದೆ. ಅವಳು ಸೆಕ್ಸಿ ಆಗಿದ್ಲು ಮತ್ತು ಬಾರೋ ಹಾಗೆ ಕತೆ ಆಗಿದ್ಲು. ಅವಳದ್ದು ಮೋಸ್ಟ್ಲಿ ಫ್ರೆಶ್ ತುಲ್ಲು ಇರಬೇಕೆಂದು ಭಾವಿಸಿ ಅವಳಿಗೆ ನೀನು ತುಂಬಾ ಚೆನ್ನಾಗಿದ್ದೀಯ ಅಂದೆ. Thank you sir ಅಂದ್ಲು. ನಿನಗೆ ಏನೋ ಕೇಳ್ತೀನಿ ಆನ್ಸರ್ ಮಾಡ್ತೀಯಾ ಅಂದೆ. ಅವಳು ನೀವ್ ಕೇಳ್ದ್ರೆ ಇಲ್ಲ ಅನ್ನೋಕೆ ಆಗುತ್ತಾ ಅಂದ್ಲು. ನಂಗೆ ಹೇಗಿದ್ರು ಈ ಮುಸ್ಲಿಂ ಹುಡುಗಿ ಕೇಯಬೇಕು ಅನಿಸಿತು. ನಾನು ಅವಳ ಭುಜವನ್ನು ಸವರಿದೆ. ಅವಳು ಏನೂ ಹೇಳಲಿಲ್ಲ. ತಲೆ ಸವರಿದೆ, ಏನೂ ಹೇಳಲಿಲ್ಲ. ಹಾಗೆ ಬೆನ್ನು ಸವರುತ್ತ ಬಾ ಅಂದೆ. ನನ್ನ ಪರ್ಸನಲ್ ರೂಮ್ಗೆ ಕರೆದುಕೊಂಡು ಹೋದೆ. ಅವಳನ್ನು ತಬ್ಬಿಕೊಂಡೆ. ಅವಳ ತುಟಿಗೆ ಚುಂಬಿಸಿದೆ. ಹಾಗೆ ಅವಳ ತಿಕವನ್ನು ಗಟ್ಟಿಯಾಗಿ ಹಿಡಿದೆ. ಅವಳು ಉಹುಂ ಅಂದ್ಲು. ನಾನು ಅವಳನ್ನು ಬೆಡ್ ಮೇಲೆ ಕೂರಿಸಿ ಅವಳ ಜೀನ್ಸ್ ಪ್ಯಾಂಟ್ ತೆಗೆದು ಅವಳ ನಿಕ್ಕೆರ್ ತೆಗೆದು ಅವಳ ಕುರ್ತಾ ತೆಗೆದು ಬ್ರ ತೆಗೆದು ಮೊಲೆಯನ್ನು ಚೀಪಿದೆ. ಹಾಗೆ ಅವಳ ತೊಡೆ ಕಿಸಿದು ಮೊದಲು ಮುಸ್ಲಿಂ ಹುಡುಗಿಯ ತುಲ್ಲನ್ನು ನೋಡಿದೆ. ಚಿಕ್ಕ ಮಕ್ಕಳ ತುಲ್ಲಿನಂತಿತ್ತು. ನಾನು ಅದಕ್ಕೆ ಬಾಯಿ ಹಾಕಿ ಚೀಪಿದೆ. ಅವಳು ಏ ಸರ್ ಆಹಾ ಅಂದ್ಲು. ನಾನು ಫಾತಿಮಾ ಈ fuck you dear I want you baby ಅಂತ ಅವಳ ತುಲ್ಲಿಗೆ ತುಣ್ಣಿ ಹಾಕಿದೆ. ಏನ್ ಸುಖ ಅವಳಿಗೂ ತುಲ್ಲು ಕೆರೆತ ಇತ್ತು ಮೋಸ್ಟ್ಲಿ, ಅದಕ್ಕೆ ಎರಡು ಮಿನ್ಸ್ ಅಲ್ಲಿ ಅವಳ ತುಲ್ಲು ಒದ್ದೆ ಆಯಿತು. ನನಗೆ ತುಣ್ಣಿ ಇನ್ನು ಚಟ ಬಂದು ಅವಳ ತುಲ್ಲಿಂದ ತುಣ್ಣಿ ಹೊರಗೆ ತೆಗೆದು ಅವಳನ್ನು ಉಲ್ಟಾ ಮಲಗಿಸಿ ಪುಕುಳಿಗೆ ತುಣ್ಣಿ ತುರುಕಿದೆ. ತುಣ್ಣಿ ಆಡಿಸಿ ನನ್ನ ವೀರ್ಯ ರಸ ಬಿಟ್ಟು ಮತ್ತೆ ಅವಳ ತುಲ್ಲು ಅಗಲಿಸಿ ತುಣ್ಣಿ ಹಾಯ್ ರಸ ಬಿಟ್ಟೆ. ಹೀಗೆ ಉಳಿದೆಲ್ಲ ಆರು ಜನ ಸೆಕ್ಸಿ ಹುಡ್ಗೀರ ಯೌವನದ ತುಲ್ಲಿಗೆ ತುಣ್ಣಿ ಹಾಕಿ ಎವ್ರಿ ವೀಕೆಂಡ್ ನಮಗೆ ಸೆಕ್ಸ್ ಡೇ ಆಗಿತ್ತು. ಪ್ರತಿ ವೀಕೆಂಡ್ ಫ್ರೈಡೇ ಒಂದೊಂದು ಹುಡ್ಗೀರ ತುಲ್ಲು ಕೇಯೋದು, ಸಾಟರ್ಡೆ ನನ್ನ ಮುದ್ದಿನ ಅಸಿಸ್ಟೆಂಟ್ ಹುಡ್ಗೀರ ತುಲ್ಲು ಮೂಸೋದು, ಸಾಟರ್ಡೆ ಬೆಲ್ಗೆ ಆಫೀಸ್ನ ಯಂಗ್ ಸೆಕ್ಸಿ ಕೆಲಸದವಳ ತುಲ್ಲೊಳಗೆ ತುಣ್ಣಿ ಹಾಕಿ ಕೇಯೋದು. ಹೀಗದೆ ನನ್ನ ತುಣ್ಣಿ ತೀಟೆ ತೀರ್ಥ ಇತ್ತು.